Hare Krishna. August 9ನೇ ತಾರೀಕು ಬಲರಾಮ ಜಯಂತಿ ಮಹೋತ್ಸವವನ್ನ ಇಸ್ಕಾನ್ ಮಾಗಡಿ ಮೇನ್ ರೋಡ್ ದೇವಸ್ಥಾನದಲ್ಲಿ ಆಚರಿಸ್ತಾ ಇದ್ದೇವೆ. ಹಾಗೆ ತಾವೆಲ್ಲರೂ ಕೂಡ ಈ ಮಹೋತ್ಸವಕ್ಕೆ ಬಂದು ಆದಿಗುರುವಾದಂತಹ ಬಲರಾಮರ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಬಲರಾಮ ಜಯಂತಿಯ ವಿಶೇಷವಾಗಿ ಬಲರಾಮರ ಬಗ್ಗೆ ಕೆಲವು ಮಾಹಿತಿಗಳನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಮೊದಲಿಗೆ ಶ್ರೀ ಬಲರಾಮರು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಬಲ, ವಿನಮ್ರತೆ, ಶುದ್ಧತೆ ಮತ್ತು ಸೇವೆಯ ನಿಜ ಸ್ವರೂಪವೇ ಶ್ರೀ ಬಲರಾಮ. ವೇದಗಳಲ್ಲಿ ಶ್ರೀ ಬಲರಾಮರನ್ನ ಭಗವಾನ್ ಕೃಷ್ಣನ ಮೊದಲ ಪೂರ್ಣ ವಿಸ್ತರಣೆಯ ರೂಪವೆಂದು ವರ್ಣಿಸಲಾಗಿದೆ. ಬಲರಾಮನ ಜನನ ಹಾಗೆ ಅವರ ಆವಿರ್ಭಾವದ ಬಗ್ಗೆ ಕೆಲವು ಮಾಹಿತಿನ ತಿಳ್ಕೊಳ್ಳೋಣ. ಶ್ರೀ ಬಲರಾಮರು ಮಥುರೆಯಲ್ಲಿ ದೇವಕಿ ಮತ್ತು ವಸುದೇವನ ಏಳನೇ ಸಂತಾನವಾಗಿ ಜನಿಸ್ತಾರೆ. ಕಂಸನ ಕ್ರೂರತೆಯಿಂದ ರಕ್ಷಿಸುವ ಸಲುವಾಗಿ ಯೋಗಮಾಯೆಯು ಅವರನ್ನ ಗೋಕುಲದಲ್ಲಿ ವಾಸ ಮಾಡುತ್ತಿದ್ದಂತಹ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸ್ತಾರೆ. ಅವರ ವರ್ಣ ಚಂದ್ರನಂತೆ ಶುಭ್ರ, ಪರಿಶುದ್ಧತೆ, ಚಿರಶಾಂತಿ ಮತ್ತು ಆಧ್ಯಾತ್ಮ ಬಲದ ಸಂಕೇತವಾಗಿದೆ. ಅವರ ಆಯುಧಗಳು ನೇಗಿಲು ಮತ್ತು ಗದೆ. ಈ ಆಯುಧಗಳು ಭಕ್ತಿಯನ್ನ ಬೆಳೆಸೋದು ಮತ್ತು ಭೌತಿಕ ಕಲ್ಮಶಗಳನ್ನ ಅಂದರೆ ಅನರ್ಥಗಳನ್ನ ನಿವಾರಿಸುವಂತಹ ಶಸ್ತ್ರಗಳಾಗಿದೆ. ಶ್ರೀಕೃಷ್ಣನೊಂದಿಗೆ ಬಲರಾಮರಿಗೆ ಇರತಕ್ಕಂಥ ಸಂಬಂಧದ ಬಗ್ಗೆ ತಿಳ್ಕೊಳ್ಳೋಣ. ಬಲರಾಮರು ಶ್ರೀಕೃಷ್ಣನ ಅಣ್ಣನಾಗಿದ್ರು. ಅವರ ಸಂಬಂಧ ಅಪಾರ ಪ್ರೀತಿ, ನಗು, ತುಂಟಾಟ, ಮುಗ್ಧತೆ ಹಾಗೂ ಅಪಾರ ಸಾಹಸದ ಕ್ರೀಡೆಗಳಿಂದ ತುಂಬಿತ್ತು. ವೃಂದಾವನದಲ್ಲಿ ಕೃಷ್ಣನ ಪರಮ ಮಿತ್ರನಾಗಿ ಎಲ್ಲಾ ಸಮಯದಲ್ಲಿ ಕೃಷ್ಣನ ಜೊತೆಗೆ ಬಲರಾಮರು ಇರ್ತಿದ್ರು. ಆಟವಾಡ್ತಾ, ಗೋವುಗಳನ್ನ ಮೇಯಿಸ್ತಾ, ಕೃಷ್ಣನ ರಕ್ಷಕನಾಗಿ ಕೂಡ ಇರ್ತಾ ಇದ್ರು. ಅವರು ಎಲ್ಲಾ ಗೋಪಬಾಲರ ನಾಯಕರಾಗಿದ್ರು ಹಾಗೂ ಅಲ್ಲಿದ್ದಂತಹ ಎಲ್ಲಾ ಗೋಪಬಾಲರ ದೈಹಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ಆಧಾರವಾಗಿದ್ರು. ಮುಂದಿನ ವಿಚಾರ ಬಲರಾಮ ಮತ್ತು ಅನಂತಶೇಷ. ಬಲರಾಮರು ಅನಂತಶೇಷನಾಗಿ ಕೂಡ ಅವತಾರವನ್ನ ಎತ್ತುತ್ತಾರೆ. ಅನಂತ ವಿಶ್ವಗಳನ್ನ ತನ್ನ ತಲೆಯ ಮೇಲೆ ಹೊತ್ತುಕೊಂಡು ಅನಂತಶೇಷರು ವಿಷ್ಣುವಿನ ಹಾಸಿಗೆಯಾಗಿ ಸೇವೆಯನ್ನ ಮಾಡ್ತಾರೆ. ಅನಂತಶೇಷನ ಈ ಸತತ ಹಾಗೂ ಸಮಯಾತೀತ ಸೇವೆ ಭಗವಂತನಿಗೆ ಕೊಡೋ ಪರಮೋನ್ನತವಾದಂತಹ ಕೊಡುಗೆಯಾಗಿದೆ. ಇದೇ ಭಗವಂತನಲ್ಲಿ ತೋರಿಸೋ ಭಕ್ತಿ ಮತ್ತೆ ಪ್ರೀತಿಗೆ ಉನ್ನತ ಶ್ರೇಣಿಯಲ್ಲಿ ನಿಲ್ಲೋ ಉದಾಹರಣೆ ಕೂಡ ಆಗಿದೆ.
ಈಗ ಬಲರಾಮರ ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಶಕ್ತಿ. ಅವರ ಹೆಸರೇ ಸೂಚಿಸೋ ಹಾಗೆ ಬಲರಾಮರು ದೈಹಿಕ ಮತ್ತು ಆಧ್ಯಾತ್ಮಿಕ ಬಲದ ಸಾಕಾರ ರೂಪವಾಗಿದ್ದಾರೆ. ಆದರೆ ಅವರ ಶಕ್ತಿ ಅಹಂಕಾರದ್ದಲ್ಲ, ಅದು ಧರ್ಮದ ರಕ್ಷಣೆ, ಭಕ್ತರ ಉದ್ಧಾರಕ್ಕೆ, ದೈತ್ಯರ ಶಮನಕ್ಕೆ ಬಳಸಲ್ಪಡಲಾಗುತ್ತೆ. ಭಾಗವತದಲ್ಲಿ ಉಲ್ಲೇಖಿಸದ ಹಾಗೆ ಧೇನುಕಾಸುರ, ಪ್ರಲಂಬಾಸುರನಂತಹ ದೈತ್ಯರು ಅಮಾಯಕ ವ್ರಜವಾಸಿಗಳನ್ನ ಹಿಂಸೆ ಮಾಡಿದಾಗ ಬಲರಾಮರು ಅವರನ್ನ ಸುಲಭವಾಗಿ ಸಂಹರಿಸ್ತಾರೆ. ಮುಂದಿನ ಗುಣ ಸೇವೆಯಲ್ಲಿ ವಿನಮ್ರತೆ. ಅವರು ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲಾ ಜೀವಿಗಳಿಗಿಂತ ಶಕ್ತಿಶಾಲಿಯಾಗಿದ್ದರೂ ಕೂಡ ಯಾವತ್ತಿಗೂ ಕೂಡ ಅವರು ಕೃಷ್ಣನೊಂದಿಗೆ ಸ್ಪರ್ಧೆಯನ್ನ ಮಾಡೋದಿಲ್ಲ. ಅವರು ತಮ್ಮ ತಮ್ಮನ ಸೇವೆಯಲ್ಲಿ ಪೂರ್ಣ ಸಮರ್ಪಿತರಾಗಿದ್ರು. ಈ ರೀತಿಯಾಗಿ ಒಬ್ಬ ಆದಿಗುರುವಾಗಿ ಭಗವಂತನ ಸೇವೆಯೇ ಮಾನವ ಧರ್ಮವೆಂದು ತೋರಿಸ್ಕೊಡ್ತಾರೆ. ನಿಜವಾದ ಶಕ್ತಿ ಭಗವಂತನ ಸೇವೆಯಲ್ಲಿದೆ, ಬದಲಿಗೆ ಇನ್ನೊಬ್ಬರನ್ನ ಸೋಲಿಸೋದರಲ್ಲಿ ಇಲ್ಲ ಅನ್ನೋದನ್ನ ಕೂಡ ತಿಳಿಸಿಕೊಡ್ತಾರೆ. ಮುಂದಿನ ಗುಣ ಸರಳತೆ ಮತ್ತು ಶುದ್ಧತೆ. ಅಪಾರ ಶಕ್ತಿಶಾಲಿಯಾದ್ರೂ ಕೂಡ ಬಲರಾಮರು ಗ್ರಾಮೀಣ ಜೀವನವನ್ನ ಪ್ರೀತಿಸ್ತಾರೆ. ಜೇನುತುಪ್ಪವನ್ನ ತಿನ್ನೋದು, ಕೃಷಿ ಮಾಡೋದು, ಅರಣ್ಯವನ್ನ ರಕ್ಷಿಸೋದು, ಇದೆಲ್ಲ ಅವರಿಗೆ ಇಷ್ಟವಾಗಿರ್ತಕ್ಕಂಥ ಹವ್ಯಾಸಗಳಾಗಿದೆ. ಅವರ ಹೃದಯ ಶುದ್ಧ, ಪಾರದರ್ಶಕ ಮತ್ತು ಕಪಟರಹಿತವಾಗಿತ್ತು. ಕೊನೆಯದಾಗಿ ಬಲರಾಮರ ಬೋಧನೆಗಳನ್ನ ತಿಳ್ಕೊಳ್ಳೋಣ. ನಿಜವಾದ ಮಹತ್ವ ಮತ್ತೊಬ್ಬರನ್ನು ಸೋಲಿಸೋದ್ರಲ್ಲಿ ಇಲ್ಲ, ಬದಲಿಗೆ ನಾನು ಅನ್ನುವಂತಹ ಅಹಂಕಾರವನ್ನ ಸೋಲಿಸೋದ್ರಲ್ಲಿ ಇದೆ. ನಿಜವಾದ ಬಲ ಭಗವಂತನ ಸೇವೆಯಲ್ಲಿದೆ. ನಿಜವಾದ ಆನಂದ ಭಗವಂತನನ್ನ ತೃಪ್ತಿಪಡಿಸೋದ್ರಲ್ಲಿದೆ ಎಂದು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಹರೇ ಕೃಷ್ಣ.